ಅಲ್ಲಿ ಹೆಣ್ಣಿನ ರೂಮಲ್ಲಿ ಬಿ ಬಿಯರ್ ಇಟ್ಟಿದ್ದಾರೆ ಅದು.
ಸ್ಕೂಲ್ ಒಳಗಡೆ ಬಂದು ಇಂಜೆಕ್ಷನ್ ತಗೋತಾ ಇದಾರೆ ಅಂತ ಪೊಲೀಸ್ ಸ್ಟೇಷನ್, ಬನಶಂಕರಿ ಪೊಲೀಸ್ ಸ್ಟೇಷನ್ ಕೊಟ್ರೆ ಇದು ಡೈಲಿ ನಡೆಯೋದೇ, ಇದು ನಮ್ ಕೈ ತಡೆಯಕ್ಕಾಗಲ್ಲ ಅಂತ ಬೇಜವಾಬ್ದಾರಿ ತರ ಉತ್ತರ ಕೊಡ್ತಾರೆ. ಇದು ನಮ್ ಪೊಲೀಸ್ ಇಲಾಖೆ. ಬೇರೆದಾದ್ರೆ ಈ ಲ್ಯಾಂಡ್ ಮಾಫಿಯಾಗಳದ್ದು ಅದಾದ್ರೆ ಇದಾದ್ರೆ ಹೋಗಿ ಇಮಿಡಿಯೇಟ್ ಆಗಿ ಕರ್ಕೊಂಡ್ ಬಂದ್ಬಿಡ್ತಾರೆ, ಡೀಲ್ ಮಾಡ್ಕೊಂಡ್ಬಿಡ್ತಾರೆ ದುಡ್ಡು ಬರೋಂಥದ್ರಲ್ಲಿ. ಇಲ್ಲಿ ಮಕ್ಕಳು ಭವಿಷ್ಯ ಹಾಳಾಗ್ತಾ ಇದೆ. ಇವ್ರ ಮಕ್ಕಳು ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾಗ ಅಥವಾ ಅವ್ರ ಮಕ್ಕಳು ಸ್ಕೂಲಲ್ಲಿ ಈ ತರ ಆಗ್ತಿದ್ದಾಗ ಇವ್ರು ಇದೇ ತರ ಕಣ್ ಮುಚ್ಕೊಂಡಿರ್ತಿದ್ರ?
ಇಲ್ಲ,
ಈ ಮಕ್ಕಳು ಬಡವ್ರ ಮಕ್ಕಳು ಏನ್ ಟ್ಯಾಕ್ಸ್ ಕಟ್ಟಲ್ವಾ? ಇವ್ರೇನ್ ಸ್ಕೂಲಲ್ಲಿ ಓದೋದ್ ಬೇಡವಾ? ಇವ್ರು I P S ಅಥವಾ ಇವ್ರು ಆಗೋದ್ ಬೇಡವಾ? ಒಳ್ಳೊಳ್ಳೆ ಅಧಿಕಾರಿಗಳಾಗೋದ್ ಬೇಡವಾ? ಇದಕ್ಕೆಲ್ಲ ಯಾರು ಜವಾಬ್ದಾರಿ? ಸ್ಕೂಲ್ ಮಗು ಅಲ್ಲಿ ಯಾವ್ದೋ ಒಂದ್ ಸಿರಂಜ್ ಬಿದ್ದಿರೋದ್ನ ತಗೊಂಡೋಗಿ ಅದಕ್ಕೇನು ಅಂತ ಗೊತ್ತಿರಲ್ಲ. ಇವಾಗ ಈ ತರ ಅಟ್ಮಾಸ್ಫಿಯರ್ ಜೊತೆಲಿದ್ದಾಗ ಏನಾಗುತ್ತೆ, ಅವ್ರಿಗೂ ಇವಾಗ್ಲಿಂದಾನೇ ಅದನ್ನ ಅಭ್ಯಾಸ ಆಗುವಂತದ್ದು ಅಥವಾ ಅವ್ರ ಮೇಲೆ ದುಷ್ಪರಿಣಾಮ ಬೀಳುವಂತದ್ದು. ಈ
ದುಷ್ಪರಿಣಾಮ ಬೀರೋದು ಮಾತ್ರ ಅಲ್ಲ, ಅಲ್ಲಿ ಇಂಜೆಕ್ಷನ್ ಹಾಕ್ ಹಾಕೊಳ್ತಾ ಇರೋರು ಅವ್ರ ಹಾಕ್ಸಿ ಹಾಕ್ಸಿ ದುಡ್ಡು ಖಾಲಿ ಆಗುತ್ತೆ. ಅವಾಗ ಏನ್ ಮಾಡ್ತಾರೆ ಗೊತ್ತಾ ಅವರು? ಅವ್ರೇನ್ ಮಾಡ್ತಾರೆ ಗೊತ್ತಾ? ಇನ್ನೊಬ್ರು ನಡೀತಾರೆ, ಬಾರಪ್ಪ ಕರ್ಕೊಂಡ್ಬಂದು ನಿನ್ಗೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವನ ಹತ್ರ ದುಡ್ಡು ಕಿತ್ಕೊಂಡು ಅವನಿಗೂ ಅದನ್ನ ಅಭ್ಯಾಸ ಹಚ್ಚಿಸಿ ಅವ್ ಅವನ ಮೂಲಕ ಮತ್ತೆ ಇನ್ನೂ ಜಾಸ್ತಿ ಮಾಡ್ತಾರೆ.
ಇಲ್ಲಿ ಅಲ್ಲ, ಇಲ್ಲಿ ನೀವೆಲ್ಲ
ಅವ್ರ ಮನೆಯಲ್ಲಿ ಕಳ್ತನ ಮಾಡ್ತಾರೆ.
ಮಾಡ್ತಾನೆ, ಕ್ರಿಮಿನಲ್ ಆಕ್ಟಿವಿಟಿ ಆಗ್ತಾನೆ.
ಹೇಳ್ರಪ್ಪ, ಪೊಲೀಸರು ಬೆಳಗ್ಗೆ ಕರ್ಕೊಂಡು ಹೋದ್ರೆ ಒಬ್ಬ ಅದಕ್ಕೆ ಇವ್ರನ್ನ ಎಷ್ಟ್ ಗಂಟೆಗೆ ವಾಪಸ್ ಬರ್ತಾನ ಅವನು?
ಏನ್ ಅರ್ಧ ಗಂಟೆ ಒಂದ್ ಗಂಟೆ
ಅರ್ಧ ಗಂಟೆಲಿ ವಾಪಸ್ ಬರ್ತಾನೆ. ಇದು ನಮ್ ವ್ಯವಸ್ಥೆ, ಇದು ನಮ್ ಪೊಲೀಸ್ ವ್ಯವಸ್ಥೆ. ಕಂಪ್ಲೇಂಟ್ ಕೊಡಕ್ ಹೋದ್ರೆ ಇವರು ಇಲ್ಲ, ಇದು ನಡೀತಾನೆ ಇರುತ್ತೆ, ಇದ್ರಲ್ಲಿ ಏನು ನಾವು ಮಾಡಕ್ಕಾಗಲ್ಲ. ಇಲ್ಲಿರೋ ಪೊಲೀಸು ಬೆಳಗ್ಗೆ ನನಗೆ ತೋರ್ಸ್ರಪ್ಪ ಅವ್ರನ್ನ, ಅವ್ರನ್ನ ತೋರಿಸಿ. ಬೆಳಗ್ಗೆ ಕೇಳಿದ್ರೆ ಇದು ನಮಗ್ ಬರಲ್ಲ, ಡ್ರಗ್ ಅವ್ರಿಗೆ ಬರುತ್ತೆ, ಡ್ರಗ್ ಅವ್ರಿಗೆ ಕೊಡ್ಬೇಕು ನೀವು ಅಂತಾರೆ. ಇಲ್ಲಿ ಅಧಿಕಾರಿಗಳು
ಲ್ಯಾಂಡ್ ಲಿಟಿಗೇಷನ್ ಮಾತ್ರ ಅವ್ರಿಗೆ ಬರುತ್ತೆ.
ಲ್ಯಾಂಡ್ ಲಿಟಿಗೇಷನ್ ಆಮೇಲೆ ಈ ದುಡ್ಡಿನ ವ್ಯವಹಾರಗಳು ಈ ತರದ್ದೆಲ್ಲ ತಗೊಂತಾರೆ, ಚೆನ್ನಾಗೆ ಕೂರ್ಸ್ಕೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ಅದನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಈ ತರ ಕಣ್ಣಿಗೆ ಕಾಣಿಸ್ತಾ ಇರುವಂತ ಒಂದು ಸತ್ಯ, ಇಲ್ಲಿ ಅಧಿಕಾರಿಗಳು ಓಡಾಡ್ತಾರೆ, ಮೇನ್ ರೋಡ್ ಇದೆ, ಶಾಸಕರಿದ್ದಾರೆ, ಒಬ್ಬ ಎಂ ಎಲ್ ಎ ನನ್ನ ಕ್ಷೇತ್ರದಲ್ಲಿ ಎಂ ಎಲ್ ಎ ಆಫೀಸ್ ಇಲ್ಲೇ ಅಪ್ಪ, ಅರ್ಧ kilometre M L A office. ಇವು ಎಂ ಎಲ್ ಎ ಆಫೀಸಿಗೆ ಇಲ್ಲೆಲ್ಲಾದ್ರು ಹೋಗ್ಬೇಕಂದ್ರೆ ರಿಂಗ್ ರೋಡ್ ಅಲ್ಲಿ ಬರ್ಬೇಕಂದ್ರೆ ಈ ತರ ಗ್ರೌಂಡ್ ಇದೆ. ಗ್ರೌಂಡ್ ಅಲ್ಲಿ ಆಟ ಆಡೋ ಮಕ್ಕಳು ಎಲ್ಲಿ ಹೋಗ್ಬೇಕು, ಸ್ಕೂಲಲ್ಲಿ ಓದೋ ಮಕ್ಕಳು ಎಲ್ಲಿ ಹೋಗ್ಬೇಕು? ಇವ್ರಿಗೆಲ್ಲ ಯಾವ್ದು ಒಂದು ತಲೆಯಲ್ಲಿ ಪರಿಜ್ಞಾನನೇ ಇಲ್ವಾ, ಅಂದ್ರೆ ಕಾಳಜಿನೇ ಇಲ್ವಾ? ಇವ್ರು ಬರೀ ದುಡ್ಡಿರೋರು ಅಷ್ಟೇನ ಕಾಣೋದು. ಆ ಅಪಾರ್ಟ್ಮೆಂಟ್ ತೋರ್ಸಪ್ಪ, ಆ ಏರಿಯಾಗ ಹೋಗಿ ನೋಡ್ರಿ, ಇಲ್ಲಿರೋ ಏರಿಯಾ ನೋಡಿ, ಇದ್ಯಾಕೆ ಈ ತರ ಇದೆ, ಇದ್ಯಾಕೆ ಈ ತರ ಇದೆ?
ಅಳತೆ ದೂರ.
ಈಗ ಇಲ್ಲಿರೋರ್ ಜನ ಅಲ್ವಾ, ಇಲ್ಲಿರೋರ್ ಜನರು ಅಲ್ವಾ, ಇಲ್ಲಿರೋರ್ಗೇನು ಮೂಲಭೂತ ಸೌಕರ್ಯ ಬೇಡವಾ? ಆ ಇದನ್ನೆಲ್ಲ ಕೇಳೋರು ಯಾರು?
ಇಲ್ಲಿರೋರು ಓಟ್ ಹಾಕೋಕೆ ಮಾತ್ರ ಬೇಕು.
ಈ ಇವಾಗ ನಾವು ಇಲ್ಲಿ ಎಷ್ಟೊಂದು ಕಾರ್ಯಾಚರಣೆಗಳು ಮಾಡ್ತಾ ಇದೀವಿ. ಇವಾಗ ಇಲ್ಲಿ ಸಂಜೀವಿನಿ ಸೇವೆ ಆಗಿರ್ಬೋದು, ಈ ತರ ಎಲ್ಲ ಮಾಡಿ ಇಲ್ಲಿರೋ ಲೋಕಲ್ ಹುಡುಗರು ಹುಡುಗರಿಗೆ ಎಷ್ಟು ಕಾಳಜಿ ಇದೆ ಅಂದ್ರೆ ಇಲ್ಲಿರೋ ಸ್ಥಳೀಯ ಹುಡುಗರಿಗೆ ಇದನ್ನ ಒಂದು ಬದಲಾವಣೆ ಮಾಡಬೇಕು. ಇಲ್ಲಿ ಒಂದು ಒಳ್ಳೆ ಆಟದ ಮೈದಾನ ಆಗಿರ್ಬೋದು, ಇವೆಲ್ಲ ಇರೋಕ್ಕೆ ಇವೆಲ್ಲ ಏನ್ ಗೊತ್ತಾ, ಈ ನೇರವಾಗಿ ಹೇಳ್ಬೋದು ಆರ್ ಅಶೋಕ್ ಚೇಲಾಗಳು ಯಾರಿರ್ತಾರೆ ಇವರೆಲ್ಲ ದುಡ್ಡು ಮಾಡ್ಕೊಳಕ್ಕೆ ಮಾಡಿರುವಂತ ಕಟ್ಟಡಗಳು ಇವು ಅಷ್ಟೇ. ಇದು ಮಾಡಕ್ ಮಾಡಿರುವಂತ ಕಟ್ಟಡಗಳು. ಅವನು ಯಾವೊಂದು ಟೆಂಡರ್ ಕೊಡ್ತಾನೆ, ಅದೊಂದು ಬಾತ್ರೂಮ್ ಮಾಡಪ್ಪ ಇಷ್ಟು ಲಕ್ಷ ಕೊಡ್ತೀವಿ ಅಂತಾರೆ, ಅಲ್ಲಿ ದುಡ್ಡು ಮಾಡ್ತಾರೆ. ಅದಕ್ಕೆ ಅದ್ರ ಬಗ್ಗೆ ಕಾಳಜಿನೇ ಇಲ್ಲ ಅವ್ರಿಗೆ. ಅದನ್ನು ಓಪನ್ ಮಾಡಿಲ್ಲ, ಏನಿಲ್ಲ.
ಓಪನ್ನೇ ಮಾಡಲಿಲ್ಲ.
ಅಲ್ಲ, ಇಲ್ಲಿ ಒಂದ್ ಕಡೆ ಮಾಡಲ್ಲ ಅವರು, ಹತ್ತು ಕಡೆ ಐಡೆಂಟಿಫೈ ಮಾಡ್ಬಿಟ್ಟು ಹತ್ತು ಕಡೆ ಒಂದೇ ಸಲ, ಯಾಕಂದ್ರೆ ಕೋಟಿಗಳು ಕೋಟಿಗಳಲ್ಲಿ ಬೇಕಲ್ವಾ, ಆ ತರ ಮಾಡ್ಬಿಟ್ಟು ಬಿಟ್ಬಿಡೋದು.
ಹಾ, ದುಡ್ಡು ಮಾಡ್ಬೇಕಲ್ವಾ?
ಸರ್ಕಾರಿ ಅನುದಾನ ಬರ್ಬೇಕಲ್ಲ ಅವ್ರಿಗೆ.
ಈ ಯಾರು ಎಮ್ ಎಲ್ ಎಗಳು ಚೇಲಗಳು ಅಥವಾ ಇಲ್ಲಿ ಲೋಕಲ್ ಲೀಡರ್ ಅಂತ ಯಾವನು ಹೇಳ್ಕೊಂಡು ಓಡಾಡ್ತಿರ್ತಾನೆ, ಅವರೆಲ್ಲ ದುಡ್ಡು ಮಾಡ್ಬೇಕು ಅಂದ್ರೆ ಕಾಂಟ್ರಾಕ್ಟರ್ಗಳು ಇದನ್ನೇ ಇದೇ ತರ ಬೇಡದ ಇರೋ ಒಂದು ಅವಶ್ಯಕತೆ ಇಲ್ದೇ ಇರೋ ಅಂತ ಒಂದು ಕಟ್ಟಡಗಳನ್ನ ಕಾಮಗಾರಿಗಳು ಮಾಡ್ಬಿಟ್ಟು ಅಲ್ಲಿ ಮೋರಿ ಹಾಳಾಗಿದೆಪ್ಪ ಬರ್ರಪ್ಪ ಅಲ್ಲಿ ಸರಿ ಮಾಡ್ರ, ಯಾ ಸ್ಟ್ರೀಟ್ ಲೈಟ್ ಇಲ್ಲ, ಜನಗಳಿಗೆ ಉಪಯೋಗ ಅದಕ್ಕೆ ಬರಲ್ಲ.
ಕಾಂಟ್ರಾಕ್ಟರ್ಗಳು, ಕೇರಳ ಕಾಂಟ್ರಾಕ್ಟರ್ಗಳು.
ಬರಲ್ಲ ಬರಲ್ಲ.
ಇಲ್ಲಿ ಬೇಡದ ಇರೋದಕ್ಕೆಲ್ಲ ಬಂದು ಇದು ಮಾಡ್ತಾರೆ. ಇದು ನೇರವಾಗಿ ನೋಡ್ಬೋದು, ಎಲ್ಲರಿಗೂ ಗೊತ್ತಾಗುತ್ತೆ. ನೇರವಾಗಿ ಇವರೆಲ್ಲ ದುಡ್ಡು ಮಾಡ್ಕೊಳಕ್ಕಾಗಿರ್ಬೋದು, ಅವ್ರು ಬೇಳೆ ಬೇಯಿಸ್ಕೊಳಕ್ಕೆ ಇದನ್ನು ಮಾಡ್ತಾ ಇರುವಂತ ಕೆಲಸಗಳು. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲೆಲ್ಲ ಯುವಕರು ತುಂಬಾ ಜನ ಇದ್ದಾರೆ, ಎಲ್ಲ ತುಂಬಾ ಟ್ಯಾಲೆಂಟೆಡ್ ಹುಡುಗರು, ಎಜುಕೇಟೆಡ್, ಸಾಮಾಜಿಕವಾಗಿ ಕಳಕಳಿ ಅಂತ ಇರುವಂತ ಹುಡುಗರು ಇಲ್ಲಿ ಇರುವಂತವ್ರು.
ಪದ್ಮನಾಭ ನಗರ ಮಾತ್ರ ಸೆಪರೇಟ್.
ಇವರೆಲ್ಲ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಸರಿಪಡಿಸೋದು ಯಾರ ಜವಾಬ್ದಾರಿ?
ನಮ್ ಜವಾಬ್ದಾರಿ.
ನಮ್ ಜವಾಬ್ದಾರಿ.
ನಮ್ ಜವಾಬ್ದಾರಿ. ಇಲ್ಲಿ ಇನ್ಮೇಲೆ ಕೆ ಆರ್ ಎಸ್ ಪಾರ್ಟಿ ಕಾರ್ಯಕರ್ತರು ಇರ್ತಾರೆ. ಇಲ್ಲಿ ಯಾವುದೇ ಒಂದು ಅನೈತಿಕ ಚಟುವಟಿಕೆ ಆಗದೆ ಇರೋ ತರ ಅಥವಾ ಇದು ಇಲ್ಲೇನಾಗಿರೋದು ಅವೆಲ್ಲ ನಾವು ಸರಿಪಡಿಸೋದು, ಇದೆಲ್ಲ ನಮ್ಮ ಜವಾಬ್ದಾರಿ ಇರುತ್ತೆ.
ನಡೀಬಾರ್ದು ನಡೀಬಾರ್ದು.
ಇದು ಪ್ರತಿಯೊಬ್ಬ ಮನುಷ್ಯನ ಜವಾಬ್ದಾರಿ. ಕಣ್ಣಿಗೆ ಕಾಣಿಸ್ತಾ ಇರೋದನ್ನ ನಾವು ಸರಿ ಮಾಡಿಲ್ಲ, ನಮ್ಮ ಏರಿಯಾದಲ್ಲಿ ಇರೋದನ್ನ ನಾವು ಇದ್ದು ಏನಪ್ಪ ಪ್ರಯೋಜನ? ನಾವು ಏನ್ ಪ್ರಯೋಜನ ಏನು ಏನಿದೆ ಹೇಳಿ?
ಇಲ್ಲ, ಈಗ ಅವ್ರಿಗೆ
ಮಾಡ್ಬೇಕಲ್ವಾ? ಅಧಿಕಾರಿಗಳು ಬಂಡ್ ಬಿದ್ದೋಗಿದ್ದಾರೆ, ಅಧಿಕಾರಿಗಳು ಮಾತು ಕೇಳಲ್ಲ.
ಹೌದು.
ಅಧಿಕಾರಿಗಳು ಏನೇ ಒಂದು ಇದಾದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನೀವೇನಾದ್ರು ಸಮಸ್ಯೆ.